ಸರ್, ಹೆರಿಗೆಗೆ ಪರದಾಡ್ದಂತ ಪಡಬಾರ್ದಂತ ಪಾಡನ್ನ ಪಡ್ತಾ ಇದ್ದಾರೆ ಜನ. ಒಂದು ಆಸ್ಪತ್ರೆ ಬಗ್ಗೆ ನೀವು ಗಮನ ಹರಿಸ್ಬೇಡ್ವಾ ಅಂದ್ರೆ, ನಿನಗೆ ಹೆರಿಗೆ ಆದಾಗ ನಾನು ಕಟ್ಟಿಸಿಕೊಡ್ತೀನಿ ಅನ್ನುವಂತ ಉಡಾಫೆ ಉತ್ತರ. ಅದಕ್ಕೆ ನಾನಂದೆ, ನಮ್ದೆಲ್ಲ ಆಗೋಗಿದೆ ಸರ್, ನೀವು ಮಾಡ್ಕೊಡಿ ಈಗಿರುವಂತ ಹೆಣ್ಮಕ್ಳಿಗೆ ಅಂತಂದ್ರೆ, ಆಯ್ತು ಬಿಡು ಮಾಡ್ಬಿಡ್ತೀನಿ ಅಂತ.
ಇದ್ರಲ್ಲಿ ಮಾಡಿಸ್ತೇನೆ ನಾನು.
ಏನ್ ಸರ್?
ನಿನ್ನೆ ಅಂದ್ರೆ ಹೆರಿಗೆ ಇದ್ರೆ ಮಾಡಿಸ್ತೇನೆ ಹಳೆ
ಆಯ್ತು, ನಮ್ದೆಲ್ಲ ಆಯ್ತು ಸರ್. ಬಟ್ ಇಲ್ಲಿ ಜನರ ಪರಿಸ್ಥಿತಿ ಹೇಗಿದೆ ಅಲ್ಲ ಸರ್, ನೀವು ಸ್ವಲ್ಪ ಗಮನ ಹರಿಸಿ, ನಿಮ್ ಕಾಲಾವಧಿಯಲ್ಲಿ ಮಾಡಿಸಿ ಸರ್.
ಏ ಏನ್ ಆಯ್ತಮ್ಮ, ಆಯ್ತು.
ಸರ್, ಈಗ ಧರ್ಮಸ್ಥಳ ಪ್ರಕರಣ ಬಹಳಷ್ಟು ದೊಡ್ಡ ಸುದ್ದಿ ಆಗ್ತಾ ಇದೆ.
ಅದಕ್ಕೆ.
ಅದರಲ್ಲಿ ನೀವು
ನೋಡಿ, ಇದು ಬಹಳ ಸುದ್ದಿ ಆಗುವ ಪ್ರಕರಣ ಅಲ್ಲ. ಧರ್ಮಸ್ಥಳ ಒಂದು ಪವಿತ್ರವಾದ ಕ್ಷೇತ್ರ ಇದೆ. ನಾನು ಬ ಧರ್ಮಸ್ಥಳ ಸಾಕಷ್ಟು ಹೋಗಿದ್ದೇನೆ. ಧರ್ಮಾಧಿಕಾರಿಯ ನಾಯಕತ್ವದಲ್ಲಿ ಅಲ್ಲಿ ಧರ್ಮಸ್ಥಳ ದೇವಸ್ಥಾನ ಶುರುವಾಗಿ ಎಷ್ಟೋ ವರ್ಷ ಆಯ್ತು. ಇಂದ ಏನೂ ಯಾರು ಕೇಳಲಿಕ್ಕೆ ಬಂದಿಲ್ಲ, ಯಾರು ಮಾತಾಡಿಲ್ಲ. ದುರ್ದೈವದಿಂದ ಕೆಲವು ವಿಚಾರ ಬಂದಾಗ ಸರ್ಕಾರ ಪಾರದರ್ಶಕ ಇರ್ಬೇಕು, ಸರ್ಕಾರ ನಿರ್ಣಯ ಜನರು ಪ್ರಶ್ನಿಸಬಾರದು ಅಂತ ಹೇಳಿ ಸರ್ಕಾರ ತನಿಖೆನೂ ಆದೇಶ ಮಾಡಿ ತನಿಖೆ ಮಾಡ್ತಾ ಇದ್ದಾರೆ. ಹಾಗಾಗಿ ಹೀಗೆ ಬಂದ ಪತ್ರಿಕೆ ಮಾಹಿತಿ ಪ್ರಕಾರ, ನಾ ಏನ್ ತನಿಖಾ ಅಧಿಕಾರಿ ಮಾತಾಡಿಲ್ಲ, ಏನ್ ಪತ್ರಿಕೆನೇ ಬಂದಿದೆ ಅದು ತಿಳ್ಕೊಂಡ್ರು ಅದು ಏನ್ ಸಿಕ್ಕಿದೆ, ಏನ್ ಸಿಕ್ಕಿದೆ ಅಲ್ಲಿ? ಹಾಗಾಗಿ ನಾ ಏನು ಪ್ರಶ್ನೆ ಈಗ ಮಾಡುವುದಿಲ್ಲ. ಸತ್ಯ ಸತ್ಯ ಇರ್ತದೆ, ಅಸತ್ಯ ಸತ್ಯ ಮಾಡ್ಲಿಕ್ಕೆ ಯಾರ ಪ್ರಯತ್ನ ಮಾಡಿದ್ರೆ ಅವ ವಿಫಲ ಆಗ್ತಾರೆ. ಹಾಗಾಗಿ ಅದು ಒಂದು ಪವಿತ್ರ ಸ್ಥಾನ, ಅದರ ಪಾವಿತ್ರ್ಯತೆ ಇಟ್ಟು ನಾವು ನಮ್ಮ ಹೆಜ್ಜೆ ಹಾಕ್ಬೇಕಂತ ಈ ಸಂದರ್ಭದಲ್ಲಿ ಮನವಿ ಮಾಡ್ತೀವಿ.
ಸರ್, ಈಗ ಬಿಜೆಪಿ ಮತ್ತು ಜೆಡಿಎಸ್ ಅವರು ಸಮಾವೇಶವನ್ನು ಮಾಡ್ತಾ ಇದ್ದಾರೆ, ಎಷ್ಟು ಮಟ್ಟಿಗೆ ಸರಿ ಅಂತ?
ನೋಡಿ, ಬಿಜೆಪಿ ಜೆ ಡಿ ಎಸ್ ಸಮಾವೇಶ ಯಾಕೆ ಮಾಡ್ತಾ ಇದ್ದಾರೆ ಅಂತ ನಾ ಕೇಳುವುದಿಲ್ಲ. ಆದ್ರೆ ಯಾರು ವಿರೋಧ ಮಾಡಿದ್ದಾರೆ, ಯಾರು ಧರ್ಮಸ್ಥಳಕ್ಕೆ, ಆ ಪವಿತ್ರ ಸ್ಥಾನಕ್ಕೆ, ಧರ್ಮಾಧಿಕಾರಿಯ ಇದಕ್ಕೆ, ನಾವು ಧರ್ಮಾಧಿಕಾರಿಗಳು ಶಿಷ್ಯರು, ಅವ್ರು ನಮ್ಮಲ್ಲಿ ಬಹಳ ಪ್ರೀತಿ ಅದೇ, ವಿಶ್ವಾಸ ಅದೇ. ಹಾಗಾಗಿ ಬಿಜೆಪಿಯವರು ಜೆ ಡಿ ಎಸ್ ಅವರು ರಾಜಕೀಯವಾಗಿ ಇದು ಬಳಸ್ಬೇಕಂತ ಅವ್ರ ಸದಿಚ್ಛೆ ಮನಸ್ಸು ಇದ್ರೆ ಅದು ಸಫಲ ಆಗುದಿಲ್ಲ. ಜನ ಜಾಣರಿದ್ದಾರೆ, ಜನ ಗೊತ್ತು. ಈಗ ಯಾವುದು ಈಗ ನಿಮ್ಮನೆ ನಾಳೆ ನಿಮ್ಮ ಮೇಲೆ ಒಂದು ಅಪವಾದ ಬರ್ತದೆ, ನನ್ ನಿಮ್ ಪರಿಚಯ ಆಗುತ್ತೆ, ನನಗೂ ಗೊತ್ತಿತ್ತು ನೀವು ಸಜ್ಜನರಂತ. ಆದ್ರೆ ನಾ ಅದು ಇನ್ಕ್ವೈರಿ ಮಾಡಿಲ್ಲ ಅಂದ್ರೆ ಅದು ಬೇರೆ ಅರ್ಥ ಆಗ್ತದೆ. ಹಾಗಾಗಿ ಪಾವಿತ್ರತೆ ಇಡಬೇಕು, ಸತ್ಯ ಎಲ್ಲರಿಗೂ ಗೊತ್ತಾಗ್ಬೇಕು. ಈಗ ಏನಾಗ್ತಾ ಇದೆ ಜನರಲ್ಲಿ, ಇದೆಲ್ಲ ಪೇಪರ್ ಏನ್ ಬರ್ತಾ ಇದೆ, ಇನ್ವೆಸ್ಟಿಗೇಷನ್ ಕೆಲವು ಬಂದಾಗ ಜನರಲ್ಲಿ ನೋವಾಗ್ತಾ ಇದೆ, ಏನಪ್ಪಾ ಇದು, ಏನಾಯ್ತಂತ. ಇಂಥ ಪವಿತ್ರ ಸ್ಥಾನಕ್ಕೆ ಯಾವ ಜನ ಬಂದು ಅನಾವಶ್ಯಕವಾದ ಅಪವಾದನೆ ಮಾಡಿ ಹೆಸರು ಕೆಟ್ಟ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದ್ರಂತ ಅಭಿಪ್ರಾಯ ಬರ್ತಾ ಇದೆ ಇಲ್ಲ. ಹಾಗಾಗಿ ಇನ್ವೆಸ್ಟಿಗೇಷನ್ ಮುಖಾಂತರ ಸತ್ಯ ಹೊರಲಿಕ್ಕೆ ಬರ್ಲಿಕ್ಕೆ ಸಾಧ್ಯ. ಮತ್ತೆ ಆ ಸತ್ಯ ಏನದೇ ಆಗಿ ನಮ್ಗೆ ಗೊತ್ತಾಗಿದೆ, ಆದ್ರೆ ಅದು ಇನ್ವೆಸ್ಟಿಗೇಷನ್ ಮುಗಿಬೇಕು.
ಸರ್, ಈಗ ದಸರಾ ಉದ್ಘಾಟನೆ.